ಸಂಭ್ರಮಾ ಓದು ಓದು ರಂಭಾ ದಿನಾಳಿಯಲ್ಲಿ ಈ ಕರ್ಮ ಎತ್ತೀರ ಕುರಿ ಮಕ್ಕಳಿ ಹೆಚ್ಚಿನ ಮಾನವರಿಯ ಬಿದ್ದೆ ಬಂಗಿಯನ್ನ ಹಾಕೊಂಡು ನಂತೊಂದು ಲೇರಿ ಜನ ಮುಗಿತಿದ್ದರೋದು ನಾನು ಕೊಟ್ಟು ಆಗಲಿಕ್ಕೆ ಹೋಗ್ಲೇ ಯಾ ಹೆっち ಕಾರಣಕ್ಕೆ ಲಕ್ಕಲೇ ಬನ್ನೆ ರನ್ನಾ ಅಯ್ಯ ಮುಂದೆ ಬಲ್ಲಿಗೆ ಆನೆ ಬಂದಿದ್ದೀರಿ ಅಂತ ಬಂತಾಕ ಮೇಲೆ ಹೊರಕಾಡಲ್ಲಾ ಲಕ್ಕಲೇ पकಡೆ ನಿಂಗನ್ನ ಪಂಡೆ ಎಷ್ಟ ಪರವತ್ತಿ ಲಕ್ಕಲೇ ತಿರುಜನನೇ ನೀನು நீங்க <laughs> <laughs> <laughs>